ತುಳಸಿ ಪೂಜೆಯನ್ನು ಏಕೆ ಮಾಡಬೇಕು ಗೊತ್ತಾ? ತುಳಸಿ ಪೂಜೆ ಅತ್ಯಂತ ಪವಿತ್ರ ಮತ್ತು ಶ್ರೇಷ್ಠ ಪೂಜೆ ಎಂದು ಹಿಂದೂ ಧರ್ಮದಲ್ಲಿ ಪರಿಗಣಿಸಲಾಗಿದೆ. ತುಳಸಿ ದೇವತೆ ಲಕ್ಷ್ಮೀ ದೇವಿಯ ಅವತಾರ ಎಂದು ಹೇಳಲಾಗುತ್ತದೆ. ಈಗ ನೋಡೋಣ ತುಳಸಿ ಪೂಜೆ ಯಾಕೆ ಮಾಡಬೇಕು ಎಂಬುದರ ಬಗ್ಗೆ ಪ್ರಮುಖ ಕಾರಣಗಳು ತಿಳಿಸಿಕೊಡುತ್ತೇವೆ ಬನ್ನಿ. ನೀವು ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡುತ್ತಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಲಕ್ಷ್ಮೀ ದೇವಿಯ ಆರಾಧನೆ. ತುಳಸಿ ದೇವಿ ವಿಷ್ಣು ಭಕ್ತೆಯಾಗಿ ವಿಷ್ಣುವಿನ ಪ್ರಿಯಳಾಗಿರುತ್ತಾಳೆ. ಆದ್ದರಿಂದ ತುಳಸಿ ಪೂಜೆ ಮಾಡಿದರೆ ಲಕ್ಷ್ಮೀ ದೇವಿಯ ಕೃಪೆ ದೊರೆಯುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಮನೆಗೆ ಐಶ್ವರ್ಯ, ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ. 2. ಪಾಪಕ್ಷಯ ಮತ್ತು ಪುಣ್ಯಪ್ರಾಪ್ತಿ. ತುಳಸಿ ಪೂಜೆ ಮಾಡಿದರೆ ಮನಸ್ಸು ಶಾಂತವಾಗುತ್ತದೆ, ಪಾಪಗಳು ಕಡಿಮೆಯಾಗುತ್ತವೆ ಮತ್ತು ಪುಣ್ಯಫಲ ಹೆಚ್ಚಾಗುತ್ತದೆ. 3. ಕುಟುಂಬದ ಆರೋಗ್ಯ ಮತ್ತು ಶಾಂತಿ. ತುಳಸಿ ಸಸ್ಯವು ವಾತಾವರಣ ಶುದ್ಧೀಕರಿಸುವ ಶಕ್ತಿ ಹೊಂದಿರುತ್ತದೆ. ಇದರ ಸುತ್ತ ಪೂಜೆ ಮಾಡಿದರೆ ಮನೆಯ ವಾತಾವರಣವು ಶಾಂತವಾಗಿ ಆರೋಗ್ಯಕರವಾಗಿರುತ್ತದೆ. 4. ವಿಷ್ಣು ದೇವರ ಪ್ರೀತಿಯ ಪಡೆಯಲು. ವಿಷ್ಣು ದೇವರನ್ನು ಪೂಜಿಸುವ ಮೊದಲು ಅಥವಾ ನಂತರ ತುಳಸಿ ದಳ ಅರ್ಪಿಸುವುದು ಅತ್ಯಂತ ಶುಭ. ಆದ್ದರಿಂದ ಪ್ರತಿದಿನ ತುಳಸಿ ಪೂಜೆ ಮಾಡಿದರೆ ವಿಷ್ಣು ದೇವರ ಆಶೀರ್ವಾದವು ದೊರೆಯುತ್ತದೆ. 5. ಧಾರ್ಮಿಕ ಶ್ರದ್ಧೆ ಮತ್ತು ಶುದ್ಧತೆ. ತುಳಸಿ ಸಸ್ಯವನ್ನು ಮನೆಯ ಅಂಗಳದಲ್ಲಿ ಇಟ್ಟು ಪೂಜೆ ಮಾಡುವುದರಿಂದ ಮನೆ ಪಾವಿತ್ರ್ಯತೆ. ಬೆಳಿಗ್ಗೆ ತುಳಸಿಗೆ ನೀರು ಎರೆಯುವುದು, ದೀಪ ಹಚ್ಚುವುದು, ನಾಮಸ್ಮರಣೆ ಮಾಡುವುದು ಇವುಗಳು ಧಾರ್ಮಿಕ ಶ್ರದ್ಧೆಯನ್ನು ಬೆಳೆಸುತ್ತವೆ. 6. ಕಾರ್ತಿಕ ಮಾಸದಲ್ಲಿ ವಿಶೇಷ ಮಹತ್ವ. ಕಾರ್ತಿಕ ಮಾಸದಲ್ಲಿ ತುಳಸಿ ಪೂಜೆ ಮಾಡಿದರೆ 1000 ಯಜ್ಞಗಳ ಫಲ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ತುಳಸಿ ವಿವಾಹ ಕೂಡ ಈ ಮಾಸದಲ್ಲಿ ಆಚರಿಸಲಾಗುತ್ತದೆ. ಇದರಿಂದ ತುಳಸಿ ಪೂಜೆ ಮಾಡುವುದರಿಂದ ಶಾರೀರಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಕ್ಷೇಮಕ್ಕೆ ಸಹಕಾರಿಯಾಗುತ್ತದೆ. ತುಳಸಿ ಪೂಜೆ ವಿಧಾನ. ಬೆಳಗಿನ ಸಿದ್ಧತೆ. ಶುದ್ಧ ಸ್ನಾನ ಮಾಡಿ ಬಿಳಿ ಅಥವಾ ಹಳದಿ ಬಟ್ಟೆ ಧರಿಸಿ ಮನಸ್ಸಿನಲ್ಲಿ ವಿಷ್ಣುದೇವರನ್ನು ಸ್ಮರಿಸಿ ತುಳಸಿ ಸಸ್ಯದ ಬಳಿ ಪೂಜೆ ಬೇಕಾದ ವಸ್ತುಗಳನ್ನು ಇಟ್ಟುಕೊಳ್ಳಿ. ನೀರಿನಿಂದ ತುಂಬಿದ ಕಳಶ, ತುಳಸಿಗೆ ನೀರು ಎರೆಯಲು ಒಂದು ಪಾತ್ರೆ, ಅಕ್ಷತೆ, ಕುಂಕುಮ, ಹಾಲು, ಸಕ್ಕರೆ ಅಥವಾ ಬೆಲ್ಲ, ದೀಪದ ಸಲಹ ಅಥವಾ ತುಪ್ಪದ ದೀಪ, ಹೂಗಳು, ಹಣ್ಣು, ನೈವೇದ್ಯ, ಅಗರಬತ್ತಿ ಅಥವಾ ಧೂಪ. ಪೂಜಾ ಕ್ರಮ. ಶುದ್ಧ ನೀರಿನಿಂದ ತುಳಸಿ ಸಸ್ಯಕ್ಕೆ ಎರೆಯುವುದು. ಓಂ ತುಳಸಿ ದೇವಿಯೈ ನಮಃ ಎಂದು ಹೇಳಿ ನೀರು ಎರೆಯಿರಿ. ದೀಪ ಹಚ್ಚಿ ಧೂಪ ಹಚ್ಚಿ. ಓಂ ನಮೋ ನಾರಾಯಣ ಎಂದು ಜಪ ಮಾಡಿ ದೀಪ ಬೆಳಗಿರಿ. ಕುಂಕುಮ ಮತ್ತು ಅಕ್ಷತೆ ಅರ್ಪಿಸಿ. ತುಳಸಿ ಮೂಲಕ್ಕೆ ಸ್ವಲ್ಪ ಕುಂಕುಮ ಮತ್ತು ಅಕ್ಷತೆ ಅರ್ಪಿಸಿ. ಪ್ರಾರ್ಥನೆ. ಓ ತುಳಸಿ ದೇವಿ, ವಿಷ್ಣುವಿಗೆ ಪ್ರಿಯವಾಗಿದ್ದಾಳೆ, ನನ್ನ ಪೂಜೆಯನ್ನು ಕೃಪೆಯಿಂದ ಸ್ವೀಕರಿಸು ಎಂದು ಪ್ರಾರ್ಥಿಸಿ. ತುಳಸಿಯ ಸುತ್ತ 3 ಅಥವಾ 7 ಬಾರಿ ಪ್ರದಕ್ಷಿಣೆ ಹಾಕಿ. ಪ್ರತಿ ಪ್ರದಕ್ಷಿಣೆಯಲ್ಲೂ ಓಂ ನಮೋ ನಾರಾಯಣ ಎಂದು ಜಪ ಮಾಡಿರಿ. ನೈವೇದ್ಯ ಸಮರ್ಪಿಸಿ. ಹಾಲು, ಬೆಲ್ಲ, ಹಣ್ಣು ಅಥವಾ ತುಪ್ಪ ದೀಪದೊಂದಿಗೆ ಭಕ್ತಿ ಭಾವದಿಂದ ಅರ್ಪಿಸುವುದು. ಅಂತಿಮ ಪ್ರಾರ್ಥನೆ. ತುಳಸಿ ಮತ್ತು ನಾರಾಯಣ ಇದ್ದ ಸ್ಥಳವೇ ತೀರ್ಥಕ್ಷೇತ್ರ.
ಪೂಜೆಯ ನಂತರ ತುಳಸಿ ಎಲೆಗಳನ್ನು ವಿಷ್ಣು ದೇವರ ಫೋಟೋದಲ್ಲಿ ಉಪಯೋಗಿಸಬಹುದು. ಸಂಜೆ ವೇಳೆ ತುಳಸಿ ಹತ್ತಿರ ದೀಪ ಹಚ್ಚಿ ಶ್ರೀ ವಿಷ್ಣು ನಾರಾಯಣ ಸ್ಮರಣೆ ಮಾಡಿದರೆ ಇನ್ನೂ ಹೆಚ್ಚು ಪುಣ್ಯ ದೊರೆಯುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವುದರ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ.